ಹಾಯ್ ಹಲೋ ನಮಸ್ಕಾರ friends, welcome back to Heena vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ನಮ್ಮ ತವ್ರ ಮನೆ ವ್ಲಾಗ್ ಆಗಿದ್ದರಿಂದ ಇಲ್ಲಿದು ಏನೆಲ್ಲ ನಡೀತಾ ಇದೆ ಅಂತ ನಾನು ವ್ಲಾಗ್ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಕೂಡ ಮೊನ್ನೆ ನನ್ನ ವ್ಲಾಗಲ್ಲಿ ನೋಡಿದ್ದೀರಲ್ವ ಪೂಜೆ ವ್ಲಾಗು, ಇಲ್ಲಿ ಸಹ ಅದೇ ಪೂಜೆ ವ್ಲಾಗೇ ಆಗಿರುತ್ತೆ. ಆದರೆ ಸ್ವಲ್ಪ ಡಿಫ್ರೆಂಟ್ ಮತ್ತು ಸ್ವಲ್ಪ ಬೇರೆ ಥರದಿಂದ ಪೂಜೆ ನಡೆಯುತ್ತೆ. ಯಾಕಂದರೆ ಇವ್ರ ಮನೆಯಲ್ಲಿ ಬೆಳ್ಳಿ ದೀಪ ಇದೆ ಫ್ರೆಂಡ್ಸ್, ಅದ್ರ ಸಲುವಾಗಿ ಅದಕ್ಕೆಲ್ಲ ಯಾವ ಥರ ಪೂಜೆ ಮಾಡ್ತಾರೆ ಅನ್ನೋದು ಈ ವ್ಲಾಗಲ್ಲಿ ನೋಡಬಹುದು. ಈ ವ್ಲಾಗಲ್ಲಿ ಏನೆಲ್ಲ ಪ್ರಿಪ್ರೇಷನ್ ನಡೀತು ಅನ್ನೋದು ನಾನು ಶೇರ್ ಮಾಡ್ತಾಯಿದ್ದೀನಿ. ಪೂಜೆ ಯಾವ ಥರ ಆಯಿತು ಅನ್ನೋದು ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೇನೆ ಫ್ರೆಂಡ್ಸ್. ಇಲ್ಲಾಂದರೆ ವೀಡಿಯೋ ಫುಲ್ ಲೆಂತಿ ಆಗೋಗುತ್ತೆ. ಅದ್ರ ಸಲುವಾಗಿ ಒಂದು ಹತ್ತು ಹನ್ನೊಂದು ನಿಮಿಷದ ವೀಡಿಯೋ ಹಾಕಿದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ವ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ತಪ್ಪದೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಮನೆಯಲ್ಲಿ ಎಲ್ಲ ಥರದ ಗಲಾಟೆ ಕೂಡ ನಡೀತಾ ಇತ್ತು. ಇಲ್ಲಿ ನೋಡಿ, ನನ್ನ ತಮ್ಮನ ಮಗಂದು ಕೀಟ್ಲೆ ತಂಟೆ ತರಲೆ ಅದೆಲ್ಲ ಒಂದು ನಿಮಿಷ ಕೂಡ ಮಿಸ್ ಮಾಡಲ್ಲ ಫ್ರೆಂಡ್ಸ್, ಆ ಥರ ತರಲೆ ಮಾಡ್ತಾನೆ. ಈ ಸೈಡ್ ನನ್ನ ಅಕ್ಕನ ಮಗಳು. ಇಲ್ಲಿ ನಾವೆಲ್ಲ ಕೂತ್ಕೊಂಡು ಅದು ಸ್ವಲ್ಪ ಪ್ರಿಪ್ರೇಷನ್ ನಡೆಸ್ತಾ ಇದ್ವಿ, ಏನೆಲ್ಲ ಮಾಡ್ತಾ ಇದ್ವಿ ಅನ್ನೋದು ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನನ್ನ ಸಣ್ಣ ಮಗಳೊಂದು ಸ್ವಲ್ಪ ಕೋಪ ಬಂದಿದೆ, ಯಾಕಂದರೆ ನಮ್ಮ ತಮ್ಮ ಮಾರ್ಕೆಟ್ಗೆ ಹೋಗಿದ್ದರು, ನಮ್ಮ ನನ್ನ ಮಗನ ಕರ್ಕೊಂಡು ಹೋಗಿದ್ದರು, ಇವಳು ಕರ್ಕೊಂಡು ಹೋಗಿಲ್ಲ ಅಂತ ತುಂಬ ಕೋಪ ಬಂದಿದೆ. ಹಾಗೆ ನಮ್ಮ ತಮ್ಮನ ವೈಫ್ ಕೂಡ ಬಂದಿದ್ದರು, ಬಂದು ಒಂದು ಟೂ ಡೇಸ್ ಆಗಿತ್ತು ಆವಾಗಲೇ. ಹೆಂಗೂ ಫೈವ್ ಮಂತ್ ಆಯ್ತಲ್ವ, ಅವರು ಒಬ್ಬರು ಬಂದಮೇಲೆ ಈ ಪೂಜೆ ಮಾಡಿದರೆ ಆಯಿತು ಅಂತ ಯೋಚನೆ ಮಾಡಿದರು. ಹಾಗೂ ನಮ್ಮ ತಮ್ಮ ಹೋಗಿ ಕರ್ಕೊಂಡು ಬಂದರು. ನಮ್ಮ ತಮ್ಮನ ಮಗನ ಮುದ್ದಾದ ಮಾತು ಕೇಳಿ ನಿಮ್ಮೆಲ್ಲರಿಗೂ ಹಾಯ್ ಅಂತ ಹೇಳ್ತಾ ಇದ್ದಾನೆ.
Run. Run. Hi friends बोल बोल बोल. हाय.
ಹಾಗೂ ಮಸಾಲೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆಲ್ಲ ಆದಮೇಲೆ ಮತ್ತೆ ಮಧ್ಯಾಹ್ನದ ಸ್ವಲ್ಪ ಅಡುಗೆ ಮಾಡಬೇಕಲ್ವ, ಪೂಜೆ ಸಂಜೆ ಇರೋದರಿಂದ ಮಧ್ಯಾಹ್ನ ಅಡುಗೆ ಕೂಡ ಮಾಡ್ಕೊತ ಇಲ್ಲಿ ಇಲ್ಲಿನೂ ಕೂಡ ನೈವೇದ್ಯಕ್ಕೆ ಮಾದ್ಲಿನೇ ಮಾಡ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಮಾದ್ಲಿನೇ ಮಾಡ್ತಾರೆ. ಹಾಗೆ ಮಾದ್ಲಿ ರೊಟ್ಟಿ ಎಲ್ಲ ನಾನು ಬೇಯಿಸ್ತಾ ಹಾಗೆ ಮಧ್ಯಾಹ್ನಕ್ಕೆ ವೆಜಿಟೇಬಲ್ ಪಲಾವ್ ಮಾಡಿಬಿಡಿ ಅಂತ ಹೇಳಿದರು. ಅದಕ್ಕೆ ಪಲಾವ್ ಮಾಡ್ತಾ ಇದೆಲ್ಲ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಕ್ಯಾಮ್ರಾ ಬ್ಲ್ಯಾಕ್ ಕಾಣಿಸ್ತಾ ಇರ್ಬೋದು, ಯಾಕಂದರೆ ಈ ಸೈಡ್ ಅಷ್ಟೊಂದು ಬೆಳಕು ಬೀಳೋದಿಲ್ಲ, ಬೆಳಕಿನ ಅಪೋಸಿಟ್ ಫೋನ್ ಆಗುತ್ತಲ್ವ, ಅದ್ರ ಸ್ವಲ್ಪ ಸ್ವಲ್ಪ ಕಪ್ಪು ಬಂದಿದೆ ವಿಡಿಯೋ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡೋಣ ಮುಂದಿನ ವ್ಲಾಗ್ನಲ್ಲಿ ಏನೆಲ್ಲ ನಡೆಯುತ್ತೆ ಅಂತ. ಹಾಗೆ ನನ್ನ ಮಗಳು ಬಂದು ಏನು ಮಾಡ್ತಾಯಿದ್ದೀರಾ ಅಂತ ಹೇಳ್ತಾಯಿದ್ಲು. ಹಾಗೆ ಅವರು ಕೂಡ ಅವ್ರ ದೊಡ್ಡಮ್ಮ ಅಲ್ಲೇ, ಅಂದರೆ ನಮ್ಮಕ್ಕ ರೊಟ್ಟಿ ಎಲ್ಲ ಮಾಡಿ ಕೊಡ್ತಾಯಿದ್ರಲ್ವ, ಅದನ್ನು ತಂದು ತಂದು ಇಲ್ಲಿ ಕೊಡ್ತಾಯಿದ್ರು. ಹಾಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತ ಕೆಲಸ ಅಂತೂ ಫಾಸ್ಟಾಗಿ ಮಾಡ್ತಾಯಿದ್ದೆ ಫ್ರೆಂಡ್ಸು. ಹಾಗೆ ಇಂಥ ಪೂಜೆ ಬ್ಲಾಗ್ ಆಗಲಿ ಏನೇ ಆಗಲಿ ಸ್ವಲ್ಪ ತರಲೆ ತಮಾಷೆ ಎಲ್ಲರೂ ಕೂಡಿದ ನಂತರ ಸ್ವಲ್ಪ ಇರಬೇಕು, ಚೆನ್ನಾಗಿ ಅನಿಸುತ್ತೆ. ಹಾಗೆ ಇಲ್ಲಿ ನೋಡಿ ಪಲಾವ್ ಕೂಡ ರೆಡಿಯಾಗೋಗಿ ಬಂತು. ಈ ಸೈಡೆಲ್ಲ ರೊಟ್ಟಿ ಕೂಡ ಬೆನ್ಸ್ತಾ ಇದ್ದೆ ನಾನು. ಈ ಫೋನ್ ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಅಲ್ಲಿ ಶೆಲ್ಫಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್, ಅದ್ರ ಸಲುವಾಗಿ ಸ್ವಲ್ಪ ಬ್ಲ್ಯಾಕ್ ಬರ್ತಾಯಿತ್ತು ಫೋಟ್ ವೀಡಿಯೋ. ಹಾಗೆ ಮಧ್ಯಾಹ್ನದೆಲ್ಲ ಅಡುಗೆ ಊಟ ಎಲ್ಲ ಮುಗಿದ ನಂತರ ಮತ್ತೆ ಸಂಜೆ ವ್ಲಾಗ್ ಶುರು ಮಾಡಿದೆ. ಇಲ್ಲಿ ನನ್ನ ಅಕ್ಕನ ಮಗಳು ವೀಡಿಯೋ ಶೂಟ್ ಮಾಡ್ತಾಯಿದ್ದಾಳೆ. ನಾನು ನಾವು ಪೂಜೆ ಮಾಡೋ ಟೈಮಲ್ಲಿ ಅಂದರೆ ನನ್ನ ಮಗ ಸ್ವಲ್ಪ ವೀಡಿಯೋ ಮಾಡೋಷ್ಟರೊಳಗೆ ಲೇಟ್ ಆಗ್ತಾಯಿತ್ತು, ಅದಕ್ಕೆ ನಾನು ವೀಡಿಯೋ ಫುಲ್ ಕ್ಲಿಯರಾಗಿ ಏನೆಲ್ಲ ಮಾಡಿದೆ ಅನ್ನೋದು ತೋರ್ಸೋಕ್ಕಾಗಲಿಲ್ಲ. ಇಲ್ಲಂದರೂ ಸ್ವಲ್ಪ ಇದ್ದಾರೆ, ನೋಡೋಣ ಯಾವ್ಯಾವ ಥರ ಎಲ್ಲ ವೀಡಿಯೋ ಶೂಟ್ ಮಾಡ್ತಾರೆ ಅನ್ನೋದು. ಹಾಗೆ ಈ ಸೈಡೆಲ್ಲ ಅವ್ರು ಕಟ್ಟಿಂಗ್ ಎಲ್ಲ ಮಾಡಿಕೊಟ್ರು ಅಕ್ಕ, ನಾನಿಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ದೆ ಫ್ರೆಂಡ್ಸು. ಈ ಸೈಡ್ ದಾಲ್ಚಾ, ಈ ಸೈಡ್ ಏನೇನೆಲ್ಲ ಮಾಡ್ತಾಯಿದ್ದೆ. ಹಾಗೆ ಈ ಸೈಡ್ ಅಂತೂ ರೈಸ್ ಮಾಡಬೇಕಂತ ಎಲ್ಲ ರೆಡಿ ಮಾಡಿದ್ದೆ. ಹಾಗೇ ನೋಡಿ ಇಲ್ಲಿ ಸಹ ಸ್ವಲ್ಪ ಇಲ್ಲಿ ಕತ್ಲಾಗೋದ್ರಿಂದ ವೀಡಿಯೋ ಕ್ಲಿಯರ್ ಬಂದಿಲ್ಲ, ಈ ಕ್ಲಿಪ್ ಕ್ಲಿಯರ್ ಬಂದಿಲ್ಲ. ಎಲ್ಲಿಗೋದರೂ ಅಡುಗೆ ಮಾಡೋದಂತೂ ಏನು ಹೇಳ್ತೀರಾ ಫ್ರೆಂಡ್ಸ್, ತಪ್ಪೋದೇ ಇಲ್ಲ ಅನಿಸುತ್ತೆ ಒಂದೊಂದು ಸಲ. ಯಾಕಂದರೆ ಒಂದೊಂದು ಸಲ ಬೇಜಾರಾಗಿರುತ್ತೆ ಮನೆ ಕೆಲಸ ಅದು ಇದು. ಈ ಥರ ಪೂಜೆ ಬ್ಲಾಗ್ ಅಂದರೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಈ ಥರ ಅಡುಗೆ ಮಾಡೋದು, ಊಟ ಮಾಡಿಸೋದು, ಮತ್ತು ಎಲ್ಲರಿಗೆ ಸ್ವಲ್ಪ ಬಡಿಸೋದು, ಈ ಥರ ಖುಷಿ ಆಗುತ್ತೆ. ಇದು ಆ್ಯಕ್ಚುಲಿ ಚೆನ್ನಾಗಿ ಅನಿಸುತ್ತೆ ಒಂದೊಂದು ಸಲ, ಒಂದೊಂದು ಸಲ ಬೋರ್ ಆಗುತ್ತೆ, ಮಾಡಿದ್ದೆ ಮಾಡು ಮಾಡಿದ್ದೆ ಮಾಡು ಅಂತ. ಹೆಣ್ಮಕ್ಳಾದ್ಮೇಲೆ ಇದೆಲ್ಲ ಎಲ್ಲಿಗೆ ಹೋದರೂ ಮಾಡಿ ಅಡುಗೆ ಅಂತೂ ಮಾಡೋಕ್ಕೆ ಶುರು ಮಾಡಿದೆ ಫ್ರೆಂಡ್ಸ್. ಹಾಗೆ ಈ ಸೈಡೆಲ್ಲ ರೈಸ್ ಮಾಡ್ತಾಯಿದ್ದೆ. ಇಲ್ಲೂ ಸಹ ಸೇಮ್ ಒಂದು ಎರಡೂವರೆ ಕೆ ಜಿ, ಅಂದರೆ ನೀವು ಕೆ ಜಿ ಅಂತೀರ, ನಾವು ಸೇರುಗಟ್ಟಲೆ ಅಂತೀವಿ. ಹಾಗೆ ಈ ಸೈಡೆಲ್ಲ ಮಾಡ್ತಾಯಿದ್ದೆ. ಅನ್ ಮಾಡ್ತಾ ಮಾಡ್ತಾ ಒಂದು ಸಂಜೆ ಒಂದು ಆರು ಗಂಟೆಯೇನೋ ಆರೂವರೆ ಆಯಿತು ಫ್ರೆಂಡ್ಸು. ಹಾಗೆ ಕ್ಲಿಪ್ ಮುಂದೆ ಓಡ್ತಾ ಇದೆ ಓಡ್ತಾ ಇದೆ. ಮಕ್ಕಳ ಕೀಟ್ಲೆ ತಂಟೆ ತಮಾಷೆ ಎಲ್ಲ ನಡೀತಾಯಿತ್ತು. ಇದರಲ್ಲಿ ಸ್ಪೆಷಲ್ ನಮ್ಮ ಅಕ್ಕನ ಮಗ ಮಿಸ್ಸಿಂಗ್ ಇದ್ದಾನೆ. ಅವನು ಸ್ವಲ್ಪ ಎಜುಕೇಷನ್ ಮೇಲೆ ಬೆಂಗಳೂರಿಗೆ ಹೋಗಿದ್ದಾನಲ್ವ ಫ್ರೆಂಡ್ಸ್, ಅವನು ಮಿಸ್ ಇದ್ದಾನೆ. ಮತ್ತು ನಮ್ಮ ಭಾವ ಮಿಸ್ ಇದ್ದಾರೆ ಮಿಸ್ ಇದ್ದಾರೆ. ಅವರಿಬ್ಬರು ಫ್ರೀ ಮಾಡ್ಕೊಂಡು ಬಂದರೆ ಇನ್ನೂ ಚೆನ್ನಾಗಿ ಅನಿಸ್ತಾ ಇತ್ತು. ಓಕೆ, ಹೆಂಗೆ ಅನಿಸ್ತು ಈ ವಿಡಿಯೋ? ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೇನೆ. ಈ ಸೈಡೆಲ್ಲ ಅಕ್ಕ ಏನೋ ಡಿಸ್ಕಸ್ ಮಾಡ್ತಾಯಿದ್ರು ಮಕ್ಕಳ ಜೊತೆ. ಇಲ್ಲಿ ನನ್ನ ಚಿಕ್ಕ ಮಗಳು ಒಂದು ಸ್ವಲ್ಪ ಕೂಲ್ ಆಗಿದ್ದಾಳೆ, ಯಾಕಂದರೆ ಅವರ ಮಾಮ ಅಂದರೆ ನಮ್ಮ ತಮ್ಮ ಸ್ವಲ್ಪ ಫೋನ್ ಕೊಟ್ಟಿದ್ದಾನೆ, ಕೂಲಾಗಿದ್ದಾಳೆ. ಈ ಸೈಡ್ ನೋಡಿ ಇವಂದಂತರೂ ಮಿಕ್ಕಿದ್ದಾಗಿಬಿಟ್ಟಿದೆ ಫ್ರೆಂಡ್ಸ್. ಯಾಕಂದರೆ ನಮ್ಮ ಅಮ್ಮ ಇದ್ದಾರಲ್ವ, ಇವನು ಚಿಕ್ಕ ಚಿಕ್ಕ ಮಗು ಅಂದರೆ ಇವನ ತಮ್ಮನ ಎತ್ಕೊಂಡ್ರೆ ಇವ್ನಿಗೆ ಸ್ವಲ್ಪ ಕೋಪ ಬರುತ್ತೆ. ಆದ್ದರಿಂದ ನಮ್ಮ ಮಮ್ಮಿ ಇಟ್ಕೊಳ್ಳೋ ದಿಂಬು ತಂದು ದಿಂಬು ಎಲ್ಲ ತಂದು ಹೊರಗಡೆ ಎಸಿತಾ ಇದ್ದಾನೆ. ಪಾಪುನ ಇಳಿಸಿ ಮಮ್ಮಿ ಹತ್ರ ಕೊಡಿ, ನೀವು ಎತ್ಕೊಳೋದು ಬೇಡ, ನನಗೆ ನೀವು ಎತ್ಕೊಳ್ಳಿ ಅಂತ. ಸ್ವಲ್ಪ ಜಲಸ್ ಇದೆ ಫ್ರೆಂಡ್ಸ್ ಇವನಿಗೆ. ಯಾರೂ ಅವ್ರ ಅಜ್ಜಿ ಗೊತ್ತಲ್ವ ನೀವು, ಹಳೆ ವೀಡಿಯೋಸ್ ಎಲ್ಲ ನೋಡಿರ್ಬೋದು. ಅವ್ನಿಗೆ ಸ್ವಲ್ಪ ಜಲಸ್ ಇದೆ ಫ್ರೆಂಡ್ಸ್. ಅವ್ರ ಅಜ್ಜಿ ಕಡೆ ಯಾರೂ ಹೋಗಬಾರ್ದು, ತಂದೆ ರಾಜ್ಯಭಾರ ಆಗಬೇಕನ್ನೋದು ಸ್ವಲ್ಪ ಜಾಸ್ತಿ ಅವನಿಗೆ ಮುದ್ದು. ಅದ್ರ ಸಲುವಾಗಿ ಅವನಿಗೆ ಕೋಪ ಬರ್ತಾಯಿದೆ. ಯಾಕಂದರೆ ನಮ್ಮ ಮಮ್ಮಿ ಆ ಚಿಕ್ಕ ಪಾಪನ ಎತ್ಕೊಂಡು ಕೂಡ್ ಕೂಡ್ತಾರಲ್ವ, ಅವ್ನಿಗೆ ಸ್ವಲ್ಪ ಜಲಸ್ ಫೀಲ್ ಆಗುತ್ತೆ, ನನಗೆ ಬೇಕು, ನನಗೆ ನನ್ನ ಪ್ಲೇಸ್ ತಮ್ಮ ತೊಗೊತಾನೆ ಅಂತ. ಅದರಲ್ಲೂ ಸ್ವಲ್ಪ ಜಲ್ದಿ ರಿಯಾಕ್ಟ್ ಮಾಡ್ತಾನೆ ಕೋಪ ಅನ್ನೋದು. ಹಾಗೆ ಇಲ್ಲೆಲ್ಲ ರೈಸ್ ಎಲ್ಲ ಕುದಿಯೋಕೆ ಬಂತು ಫ್ರೆಂಡ್ಸ್. ಹಾಗೆ ಅಕ್ಕ ಇಲ್ಲಿ ಸೈಡು ಚಿಕನ್ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ಹಾಗೆ ಒಬ್ರಿಗೊಬ್ರು ಸಹಾಯ ಮಾಡ್ಕೊತ ಹಾಗೂ ಅಂತೂ ಇಂತೂ ಅಡುಗೆ ಸ್ವಲ್ಪ ಫಿನಿಶ್ ಆಗೋಕೆ ಬಂತು. ಚಿಕನ್ ಒಂದು ಮಾಡಿಬಿಟ್ರೆ ಅಡುಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಕೆ ಬಂತು ಅನಿಸುತ್ತೆ ಫ್ರೆಂಡ್ಸ್. ಹಾಗೆ ಇದರದ್ದೇ ಇನ್ನೊಂದು ಭಾಗ ಇದೆ, ಅದು ಮುಂದೆ ಹ ನೆಕ್ಸ್ಟ್ ಬ್ಲಾಗ್ ಅದೇ ಮುಂದಿನ ಭಾಗ ಹಾಕ್ತೀನಿ. ಯಾಕಂದರೆ ಇಲ್ಲಿ ಫುಲ್ ವೀಡಿಯೋ ಹಾಕಿದ್ದೆ friends, twenty four minutes video ಆಗೋಯಿತು ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದು ಅರ್ಧ ಕ್ಲಿಪ್ಪು ನೆಕ್ಸ್ಟ್ ಹಾಕಿದರೆ ಆಯಿತು, ಫುಲ್ ವೀಡಿಯೋ ಯಾರೂ ನೋಡಲ್ಲ ಅಷ್ಟೊಂದು ಲೆಂತಿ ವೀಡಿಯೋ ಅಂತ. ಅದ್ರ ಸಲುವಾಗಿ ಸ್ವಲ್ಪ ಎಡಿಟ್ ಅದೆಲ್ಲ ಮಾಡಿ ಒಂದು ಹನ್ನೊಂದು ನಿಮಿಷದ್ದೇನೋ ವೀಡಿಯೋ ಆಯಿತು ಫ್ರೆಂಡ್ಸ್. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನಮ್ಮ ಫ್ಯಾಮ್ಲಿ ರೂಟೀನ್ ಫ್ಯಾಮ್ಲಿ ಬ್ಲಾಗ್ ಯಾವ ಥರ ಅನಿಸಿತು ಅನ್ನೋದು ನಿಮ್ಮ ಅನಿಸಿಕೆ ಹೇಳಿ ಫ್ರೆಂಡ್ಸ್. ಹಾಗೆ ಈ ಸೈಡ್ ಮಕ್ಕಳು ಸಹ ಸ್ವಲ್ಪ ಅದೇ ಇರ್ತಲ್ವ ಫ್ರೆಂಡ್ಸ್, ಚಿಕ್ಕವರು ಕೀಟ್ಲೆ ತಂಟೆ ಹಂಗೋ ಹಿಂಗೋ ಮಾಡಿ ನಾನು ಫಸ್ಟ್ ನನ್ನ ಫೋಕಸ್ ಎಲ್ಲ ಅಡುಗೆ ಮಾಡೋದರಲ್ಲಿ ಇತ್ತು, ಇವ್ರದ್ದು ಆಮೇಲೆ ನೋಡಿದರೆ ಆಯಿತು ಅಂತ. ಮಕ್ಕಳು ಬಂದು ಏನು ಮಾಡ್ತಾಯಿದ್ದೀರಾ ಮಮ್ಮಿ, ಏನು ಮಾಡ್ತಾಯಿದ್ದೀರಾ ಮಮ್ಮಿ ಕೇಳೋದೇ ಆಯಿತು. ಹಾಗೆ ಇಲ್ಲಿ ಸ್ವಲ್ಪ ಮೇಲ್ಗಡೆ ಫುಡ್ ಕಲರ್ ಫುಡ್ ಕಲರ್ ಹಾಕಿದರೆ ಬಗಾರ ರೈಸ್ ಫಿನಿಶ್ ಆಯಿತು ಫ್ರೆಂಡ್ಸ್. ಅದೆಲ್ಲ ಸ್ವಲ್ಪ ಸ್ಲಿಮ್ಮಲ್ಲಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ರೈಸ್ ರೆಡಿಯಾಗೋಗುತ್ತೆ. ಇದೊಂದು ಸಿಂಪಲ್ ಟ್ರಿಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ಮೇಲ್ಗಡೆ ಈ ಥರ ಪೇಪರ್ ಹಾಕಿದರೆ ಜಾಸ್ತಿ ರೈಸ್ ಆಯ್ಲಿ ಅನ್ ಅನಿಸಿದರೆ ಅಥವಾ ನಿಮಗೆ ಇನ್ನೊಂದು ಸ್ವಲ್ಪ ಕುದಿಬೇಕು ಅನಿಸಿದ್ರೆ, ಇಲ್ಲಾಂದರೆ ಚೆನ್ನಾಗಿ ಅರಳಬೇಕು ಅನ್ನ ಅಂತ ಅಂದರೆ ಈ ಥರ ಹಾಕ್ಬೋದು. ಇದು ನಾನು ಟಿಪ್ಸ್ ಥರ ಹೇಳ್ಕೊಡ್ತೀನಿ. ದೊಡ್ಡ ದೊಡ್ಡ ರೆಸಿಪಿ ಮಾಡಿದ್ರೆ ಒಂದೊಂದು ಸಲ ಈ ಥರ ಹಾಕಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ಹೇಳಿ. ನಾನಿಲ್ಲಿ ದೊಡ್ಡದಾದ ಒಂದು ಬಿಂದಿಗೆಯನ್ನೇ ಇಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಭಾರ ಇದ್ದರೆ ಬೇಗ ರೈಸ್ ರೆಡಿ ಆಗೋಗುತ್ತೆ ಅನ್ನೋದು. ಸ್ಲಿಮ್ಮಲ್ಲಿಟ್ಟು ಒಂದು ಸ್ವಲ್ಪ ಹೊತ್ತು ಅದ್ರ ಪಾಡಿಗೆ ಅದು ಬಿಟ್ಟೆ. ಇಲ್ಲಿ ನಾನು ಆವಾಗಲಿಂದ ಹನ್ನೊಂದು ನಿಮಿಷ ಹನ್ನೊಂದು ನಿಮಿಷ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಹನ್ನೊಂದು ನಿಮಿಷದ್ದಿಲ್ಲ ಫ್ರೆಂಡ್ಸ್, ಅದು ಹತ್ತು ನಿಮಿಷ ಇಪ್ ನಲ್ವತ್ತಾರು ಸೆಕೆಂಡ್ ಏನೋ ಇದೆ. ಹಾಗೆ ರೈಸ್ ಎಲ್ಲ ಕುಕ್ ಆಯಿತು ನೋಡಿ ಫ್ರೆಂಡ್ಸ್. ಇದು ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ಸ್ಲಿಮ್ಮಲ್ಲಿ, ತೋರಿಸ್ತಿದ್ದೆ ನೋಡಿ ಯಾವ ಥರ ರೆಡಿ ಆಯಿತು ಅನ್ನೋದು. ನನ್ನ ಅಕ್ಕನ ಮಗಳಿಗೆ ಒಂದು ಸ್ವಲ್ಪ ಅದು ಟಾರ್ಚ್ ಹಾಕಿ ವೀಡಿಯೋ ಶೂಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಹೇಳಿದೆ ಸ್ವಲ್ಪ ಟಾರ್ಚ್ ಹಾಕು ಅಂತ. ಅಯ್ಯೋ ವೀಡಿಯೋ ಮಾಡಿಬಿಟ್ಟಿದ್ದೆ ಆಂಟಿ ಅಂತ ಹೇಳ್ತಾ ಇದ್ದಾಳೆ. ಓಕೆ, ಪರವಾಗಿಲ್ಲ, ಇಂಥ ರೆಸಿಪಿಗಳು ಇನ್ಮೇಲಿಂದ ಬೇಜಾನ್ ಬರ್ತಾ ಇರ್ತವೆ, ಅಲ್ಲಿ ಸಹ ನೀವು ನೋಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಸಮಯ ಬಂತು. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ತುಂಬ ಸಪೋರ್ಟ್ ಆಗುತ್ತೆ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಪೂಜೆ ಬ್ಲಾಗಲ್ಲಿ ಒನ್ ಡೇ ರೋಟೀನ್ ಈ ಥರ ಇತ್ತು. ನೆಕ್ಸ್ಟ್ ಏನೇನೆಲ್ಲ ನಡೀತು ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಪೂಜೆ ಯಾವ ಥರ ರೆಡಿ ಮಾಡ್ತಾರೆ ಅನ್ನೋದು ನೋಡು ತೋರಿಸ್ತೇನೆ. ಹಾಗೆ ಇಲ್ಲಿ ರೆಸಿಪಿಗಳೆಲ್ಲ ಮಾಡಿದ ನಂತರ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕಂತ ಹೊರಗಡೆ ಬಂದೆ. ತುಂಬ ಕೂಲಾದ ವಾತಾವರಣ ವಾತಾವರಣ ಇತ್ತು ಫ್ರೆಂಡ್ಸ್. ನನಗೂ ಸಹ ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಅದರ ಸಲುವಾಗಿ ಸ್ವಲ್ಪ ಹೊರಗಡೆ ಬಂದು ಮಕ್ಕಳ ಮಾತೆಲ್ಲ ಕೇಳ್ತಾ ಇದ್ದೆ. Okay, bye friends, take care, I love you. ಸಿಗೋಣ ನೆಕ್ಸ್ಟ್ ಭಾಗದೊಂದಿಗೆ.